ಜಲವೇ ಜೀವ, ಜಲವಿಲ್ಲದೆ ಜೀವವಿಲ್ಲ. ಹಾಗಾದ್ರೆ ಮಾನವನ ಮೂಲಭೂತ ಅವಶ್ಯಕತೆಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುವುದು ಒಂದು ಗಾಳಿ ಆದ್ರೆ ಎರಡನೆಯದು ನೀರು.
ಮತ್ತು ಪ್ರತಿ ವರ್ಷ.
ಅಂತ ಹೇಳಿ ಬಂದ್ರು.
ಹಾ ಹಾ
ಇಂದಿರಾ ಕ್ಯಾಂಟೀನ್ ನಮ್ಮ ಮಗಳೇ ಇದೆ. ನಮ್ಮ ಕೈಲಿಂದ ಯಾರಾದ್ರೂ ಮೆಂಬರ್ ಇದ್ದೀವಿ ಅಂದ್ರು ನಾವೇ ಇವರೇ ಅಂತ ಇಲ್ಲ, ಕೈಲಿಂದ ದುಡ್ಡು ತಗೊಂಡು ಹೋಗಿ ಅವ್ರಿಗೆ ತಿನ್ನಿಸಿ ಕಳಿಸ್ತೀವಿ.
ಹಾ ಹಾ ವಾವ್, ಇಂಥ ನಲವತ್ತೈದು ನಲವತ್ತೆರಡು ಡಿಗ್ರಿ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್, you twenty four ಚಾನಲ್ಗೆ ತುಂಬ ಹೃದಯ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಮುಧೋಳದ ಮಧ್ಯಭಾಗದಲ್ಲಿದ್ದೀವಿ. ಅದರಲ್ಲೂ ಅಂಬೇಡ್ಕರ್ ಸರ್ಕಲ್ ಹತ್ರ ಇದ್ದೀವಿ, ಗಜಾನನದ ಒಂದು ಸರ್ಕಲ್ದಲ್ಲಿ ಇದ್ದೀವಿ. ಆ, ಇವತ್ತು ವಿಚಾರ ಮಾಡ್ರಿ, ಈಗ ಸಮಯ ಸುಮಾರು ಹನ್ನೆರಡು ಗಂಟೆ ಆಗಿದೆ. ಹಾಗಾದ್ರೆ ಇವತ್ತಿನ ಒಂದು ತಾಪಮಾನ ಎಷ್ಟಿದೆ ಅಂದ್ರೆ ಕನಿಷ್ಠ ಪಕ್ಷ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್. ಅಂದ್ರೆ ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕನಿಷ್ಠ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ವರೆಗೆ ಬಿಸಿಲು ಇರ್ತಾ ಇದೆ. ಹಾಗಾದ್ರೆ ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಬೇಸಿಗೆ ಕಾಲದ ಸಂದರ್ಭದಲ್ಲಿ ಇವತ್ತು ಜನರಿಗೆ ಹೇಗಾಗಿದೆ ಅಂತಂದ್ರೆ ಮನೆಯಿಂದ ಹೊರಗೆ ಬರಲಿಕ್ಕೂ ಕೂಡ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಮುಧೋಳದಲ್ಲಿ ಪುಣ್ಯವನ್ನ ಹಂಚುವಂತ ಜನರು ಕೂಡ, ಹೃದಯ ಶ್ರೀಮಂತರು ಕೂಡ ಇಲ್ಲಿ ಇದ್ದಾರೆ ಎಂಬುದಕ್ಕೆ ಸಾಕ್ಷಿ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಇಂಥ ಒಂದು ಬೇಸಿಗೆ ಸಂದರ್ಭದಲ್ಲಿ ಸುಮಾರು ಎರಡು ತಿಂಗಳ ಕಾಲ ಇವತ್ತು ಶಿವರಾತ್ರಿಯಿಂದ ಮರುದಿನದಿಂದ ಹಿಡಿದುಕೊಂಡು ಶಿವರಾತ್ರಿಯಿಂದ ಪ್ರಾರಂಭವಾಗಿ ಇವತ್ತು ಜೂನ್ ಸಾತ್ವರೆಗೆ ಇಲ್ಲಿ ಈ ಒಂದು ಸರ್ಕಾರ ಪುಣ್ಯವನ್ನ ಹಂಚುತ್ತಾ ಇದ್ದಾರೆ. ಅಂದ್ರೆ ನೀವು ನಂಬಲಿಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಪ್ರತಿಯೊಂದು ಬಾಯಾರಿಕೆಯಿಂದ ದಣಿದಿರ್ತಕ್ಕಂಥ ಜನರಿಗೆ ಇವತ್ತು ನೀರನ್ನ, ಬಹಳ ಶುದ್ಧವಾದ ನೀರನ್ನ, ತಂಪು ನೀರನ್ನ ಕುಡಿಸಿ ಅವರಿಗೆ ಮನಸ್ಸು ಕೂಡ ಮನಸ್ಸು ತಂಪಾಗಿ ಕಳಿಸುವಂತ ಒಂದು ವ್ಯವಸ್ಥೆ ಇಲ್ಲಿ ಒಂದು ಇದೆ. ಹಾಗಾದ್ರೆ ಇವತ್ತಿನ ಆ ಸುದ್ದಿಯನ್ನು ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ನೀವು ನೋಡ್ತಾ ಇರ್ಬೋದು. ಇಂಥ ಬೇಸಿಗೆ ಸಂದರ್ಭದೊಳಗೆ ಜನ ಎಲ್ಲ, ಸರ್ ಬಿಸಿಲು ಬಹಳ ಧಗೆ ಇದೆ ಸರ್, ಬಿಸಿಲು ಹೆಂಗಿದೆ ಸರ್? ಬಿಸಿಲು ಹೆಂಗಿದೆ ಸರ್? ಬಹಳ ಬಿಸಿಲು ಇದೆ. ಹಾ ನೋಡಿ, ಇಲ್ಲಿ ತಮ್ಮ ದನಿವನ್ನ ತಣಿಸಿಕೊಳ್ಳಿಕ್ಕೆ ಇವತ್ತು ಜನ ಇಲ್ಲಿ ತಂಪು ನೀರನ್ನ, ಅಂದ್ರೆ ನೀರಿನ ಅರವಟ್ಟಿಗೆಯನ್ನ ಮಾಡಲಾಗಿದೆ. ಈ ಅರವಟ್ಟಿಗೆಯನ್ನ ಜನ, ಸಾಕಷ್ಟು ಜನ ಒಂದು ಬೆಳಗ್ಗೆ ಎಂಟು ಗಂಟೆಯಿಂದ ಹಿಡಿದುಕೊಂಡು ಇಲ್ಲಿ ಸಂಜೆ ಆರು ಗಂಟೆವರೆಗೂ ಕೂಡ ಸಂಪೂರ್ಣವಾಗಿ ಇಲ್ಲಿ ತಂಪಾದ ಪಾನೀಯ ನೀರನ್ನ, ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿರ್ತಾ ಇದೆ. ನಾನು ನಿಮ್ಗೆ ಅದಕ್ಕೆ ಹೇಳ್ತಾ ಇದ್ದೆ, ಮುಧೋಳದ ಈ ಒಂದು ಮಧ್ಯಭಾಗದಲ್ಲಿ ಈ ರನ್ನ ನಾಡಿನಲ್ಲಿ ಜನ ಹೇಗಿದ್ದಾರೆ ಅಂತಂದ್ರೆ ಹೃದಯ ಶ್ರೀಮಂತರ ಇದ್ದಾರೆ ಎಂಬುದಕ್ಕೆ ಸಾಕ್ಷಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದಕ್ಕಾಗಿ ಮನಸ್ಸನ್ನ ತಂಪು ಮಾಡಬೇಕು, ಅದರ ಜೊತೆಗೆ ಅವರ ತೃಷೆಯನ್ನ, ಅಂದ್ರೆ ನೀರಿನ ಬಾಯಾರಿಕೆಯನ್ನು ಈ ಸಂದರ್ಭದಲ್ಲಿ ನೀರು ದಾನ, ಎಲ್ಲ ದಾನಗಳಲ್ಲಿ ಕೂಡ ನೀರು ದಾನ ಬಹಳ ಶ್ರೇಷ್ಠ ಅನ್ನೋದಕ್ಕೆ ಅಷ್ಟೇ ಸಾಕ್ಷಿ ಇವತ್ತು ನೀವು ನೋಡ್ತಾ ಇದ್ದೀರಾ. ಯಾವ್ರವ್ರಿ? ಆ ಬಿಸಿಲು ಹೆಂಗಿದಾರೆ ಹಿರಿಯರ? ಈ ವರ್ಷಕ್ಕಿಂತ ಬಿಸಿಲು ಈ ವರ್ಷ ಹೆಂಗೈತ್ರಿ? ಬಹಳ ಬಿಸಿಲಿದೆ. ಆ ಸರಿ, ಹಾಗಾದ್ರೆ ನಿಮಗೆ ಆ, ಈ ಒಂದು ಜಾಗದೊಳಗೆ ಬಂದು ಈಗ ನೀವು ನೀರು ಕುಡಿತಾ ಇದ್ದೀರಲ್ಲ, ನಿಮಗೆ ಏನ್ ಅನಿಸ್ತಾ ಇದೆ?
ಬಹಳ ತಂಪು ಅನಿಸ್ತಾ ಇದೆ, ಹೌದಾ? ಇಲ್ಲಿ ನೀರಿನ ವ್ಯವಸ್ಥೆ ವರ್ಷದ ಸುಮಾರು ವರ್ಷಗಳಿಂದ ಇಲ್ಲಿ ನೀರಿನ ವ್ಯವಸ್ಥೆಯನ್ನ ಅರವಟ್ಟಿಗೆಯನ್ನ ಮಾಡ ಮಾಡಿದಾರಲ್ರಿ, ಅವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ? ಹಾ, ದೇವ್ರ ಚಲೋ ಇರ್ಲಿ ಅಂತ. ಹೌದಾ? ಹಾ, ಅಜ್ಜರ ತಮ್ ತಮಗೇನ್ ಅನ್ಸಾಕತೈತ್ರಿ ಸರ್? ಇಲ್ಲಿ ಹಿಡೀರಿ ಅವ್ರು, ಇವ್ರನ್ನ ಹಿಡೀರಿ. ಹಾ ಅಜ್ಜರ್, ತಮ್ಮ ಹೆಸರಿ?
ನಮ್ಮ ಹೆಸರು ಎಲ್ಲ ಲಿಂಗ್ರಿ.
ಎಲ್ಲ ಲಿಂಗ ಹಿರಿಯರ, ನಿಮಗೇನ್ ಅನ್ಸಾಕತೈತಿ ಈ ಈ ವರ್ಷದ ಜಳದ ಬಗ್ಗೆ ಏನ್ ಅನ್ಸಾಕತೈತಿ?
ಈ ವರ್ಷದ ಕಾಲಕ್ಕೆ ಮಳಿ ಕಮ್ಮಿ ಆಗೈತ್ರಿ, ತ್ರಾಸ ಮಂದಿಗೆ ತ್ರಾಸ ಭಾಳ.
ಹಾ, ಬಹಳ ತ್ರಾಸ ಆಗೈತ್ರಿ.
ದನ ಕರ ನೀರು ಎಲ್ಲಿ ಕುಡಿಬೇಕು?
ಹಾನ್ರಿ, ಎಲ್ಲಿ ಕುಡಿಬೇಕು? ಹ್ಞೂನ್ರಿ. ಹಾಗಾದ್ರೆ ಇಲ್ಲಿ ನಮ್ಮ ಮುಧೋಳ ಐತಿ.
ಅದಕ್ಕೆ ತಂದು ಹಾಕೋರು ಎಲ್ಲಿ ತೊಗೊಂಬರ್ತಾರೋ ಎಲ್ಲಿಲ್ಲ ಪುಣ್ಯಾತ್ಮಗಳು.
ಹಾನ್ ಹಾನ್ ಹಾನ್ರಿ ಹಾ ಹಾನ್ರಿ.
ಆದ್ರೆ ಅವ್ರ ಪುಣ್ಯ ಹತ್ತಲಿ ನಮ್ಮಂತರ ತಂದು ಹಾಕ್ತಾರಂದ್ರ ಅವ್ರು ಕೋಟಿ ಕೋಟಿ ಪುಣ್ಯ ಹತ್ತಲಿ.
ಹ್ಮ್ ಕೋಟಿ ಕೋಟಿ ಪುಣ್ಯ. ಆ, ಈ ವ್ಯವಸ್ಥೆಯನ್ನು ಮಾಡಿದಾರಲ್ಲ, ತಮಗೇನ್ ಅನ್ಸತ್ ಸರ್?
ತುಂಬಾ ಸಂತೋಷ ಅನಿಸ್ತೈತ್ರಿ. ಅಗ್ದಿ ಏನ್ ನೀರ್ ಕುಡಿಲಿಕ್ಕೆ ತಂದ್ ಕೊಟ್ಟಿದ್ದಾರೆ.
ಹಾ ಹಾ
ಮತ್ತ ಪ್ರತಿ ವರ್ಷ ಅವ್ರ ಹಿಂಗ ಮಾಡ ನಾನ್ ನೋಡಾಕತ್ನಿ.
ಹಾ
ನಾ ಒಂದ್ ಇಪ್ಪತ್ತು ವರ್ಷ ಆತ್ ನಾ ಬೆಳೆದ್ ನೋಡಾಕತ್ತಿ.
ಹಾ ಸರಿ ಸರ್.
ಈ ಗಜಾನನ ಉತ್ಸವ ಕಮಿಟಿ ಮುಧೋಳ ಈ ಗಲ್ಲಿ ಅವ್ರ ಐತ್ಲ ತುಂಬಾ ಚೆನ್ನಾಗಿ ಐತ್ಲ ವ್ಯವಸ್ಥೆ ಪ್ರತಿ ವರ್ಷವೂ ಕೂಡ ಐತ್ಲ ಮಾಡ್ತಾ ಇದ್ದಾರೆ.
ಹಾನ್ ರೀ. ಹಾ ಸರ್.
ಇದನ್ನ ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತೈತಿ.
ಹಾ ಸರ್.
ಜನ ಕೂಡ ಇಲ್ಲಿ ನಿಂತ ನೀರ್ ಕುಡ್ದ ಏನಂದ್ರ ಆರಸ್ಕೊಂಡ.
ಹಾ, ನೀರು ಕುಡ್ದು ತಮ್ಮ ದನಿವನ್ನ ಆರಿಸ್ಕೊಂಡು ಹೋಗ್ತಾರೆ. ಇವತ್ತು ನಾವು ಈ ಒಂದು ಗಜಾನನ ಉತ್ಸವ ಕಮಿಟಿಯ ಬಗ್ಗೆ ನಾವು ಮಾತನಾಡೋಣ, ಅವ್ರ ಬಗ್ಗೆ ಕೇಳ್ಕೊಳ್ಳೋಣ. ಈ ಒಂದು ಸೇವೆಯನ್ನ ನಿರಂತರವಾಗಿ ಅವರು ಎಷ್ಟು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ, ಅವ್ರ ಬಗ್ಗೆ ಕೇಳೋಣ ಸರ್. ಏನ್ ಹೇಳ್ತಾರೆ ಸರ್? ನಮಸ್ಕಾರ, you twenty four ಚಾನಲ್ಗೆ ತಮಗೆ ತುಂಬ ಹೃದಯ ಸ್ವಾಗತ ಸರ್. ಸರ್, ತಾವು ಈ ಒಂದು ಗಜಾನನ ಕಮಿಟಿ ವತಿಯಿಂದ ಈ ಒಂದು ಅರವಟ್ಟಿಗೆ ವ್ಯವಸ್ಥೆಯನ್ನ ನೀವು ಮಾಡಿದ್ರಿ. ಅದು ನಮ್ಮ ಮುಧೋಳ ಈ ನಗರದಲ್ಲಿ ಮಧ್ಯಭಾಗದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ರಿ. ಅದಕ್ಕಾಗಿ ನಮ್ಮ ವಾಹಿನಿಯ ಪರವಾಗಿ ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳನ್ನ ತಿಳಿಸ್ತೀರಿ. ಹಾಗೆ ಈ ಒಂದು ಕೆಲಸವನ್ನ ತಾವು ಯಾವ ರೀತಿಯಾಗಿ ಆ ಈ ಯೋಜನೆಯನ್ನ ಹಾಕೊಂಡಿದ್ದೀರಿ ಸರ್? ಈ ಕಡೆ ಸರ್ ಹೇಳಿ, ಯಾರು ಮಾತಾಡ್ರಿ ಹೇಳಿ ಸರ್.
ಸರ್ ಇದು ಸರ್ ಇದು ನಾವು ಸರ್ ನನ್ನ ಹೆಸರು ಕುಮಾರ್ ಅಂತ.
ತಮ್ಮ ಹೆಸರು ಹೇಳಿ ಸರ್, ತಮ್ಮ ಹೆಸರು. ಹ್ಞೂ ರೀ.
ಇದನ್ನ ಮಾಡೋಕ್ಕೆ ಇದನ್ನ ಸ್ಟಾರ್ಟ್ ಮಾಡಿ ನಾವು ಒಂದು ನಾಲ್ಕರಿಂದ ಐದು ವರ್ಷ ಆಯಿತು.
ಹಾ ಸರ್.
ಇದು ಏನೇ ಶಿವರಾತ್ರಿಯಿಂದ ಜೂನ್ ಏಳರೊಳಗೆ ಜೂನ್ ಏಳರ ಏಳರ ತನಕ ನಾವು ನೀರು ಕುಡಿ ನೀರಿನ ವ್ಯವಸ್ಥೆ ಮಾಡಿರ್ತೀವಿ.
ಹಾ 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 ಸರ್.
ಇದಕ್ಕೆ ಫಿಲ್ಟರ್ ನೀರು ತಂದು ಹಾಕ್ತೀವಿ.
ಇದು ಶುದ್ಧ ನೀರನ್ನ, ಫಿಲ್ಟರ್ ನೀರನ್ನ ತಂದು ಹಾಕ್ತೀರಿ ಸರ್?
ಶುದ್ಧ ನೀರು ಇದು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಸದಸ್ಯರಿದ್ದೀವಿ.
ಸರ್ ಸರಿ ಸರ್.
ಇದನ್ನೆಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ನಾವು ಮಾಡ್ತಾ ಇದ್ದು ಒಂದು ನಾಲ್ಕರಿಂದ ಐದು ವರ್ಷ ಆಯಿತು.
ಹೌದು.
ಈಗ ಎಲ್ಲರೂ ಎಲ್ಲರೂ ಎಲ್ಲ ಕಾಲೇಜ್ ಹುಡುಗರಿಗೆ ಆಯಿತು, ಶಾಲೆ ಮಕ್ಕಳಿಗೆ ಆಯಿತು.
ಹಾಂ,
ಆ ಕಾಲೇಜ್ ಹುಡುಗರು ಶಾಲೆ ಮಕ್ಕಳಿಗೆ ನೀರಿನ ತ್ರಾಸ ಆಗಿದ್ದಕ್ಕೆ ನಾವು ಇದನ್ನ ಮಾಡಿದ್ದು.
ಒಳ್ಳೇದು ಒಳ್ಳೇದು ಸರ್. ಆಕ್ಚುಲಿ ಬೆಳಗ್ಗೆ ಇಲ್ಲಿ ಮಕ್ಕಳು ಏನ್ ಮಾಡ್ತಿದ್ರು ಅಂದ್ರೆ, ಬೆಳಗ್ಗೆ ಬೇರೆ ಬೇರೆ ಹಳ್ಳಿಗಳಿಂದ ಮಕ್ಕಳೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಬರ್ತಿರ್ತಾರೆ.
ಯಾಕಂದ್ರೆ ಹಾಂ
ಅದರಲ್ಲಿ ಕೂಡ ವಾಪಸ್ ಹೋಗುವಾಗ ಒಂದೂವರೆ ಎರಡು ಗಂಟೆ ಆಗಿರ್ತದ.
ಎರಡು
ನೀರಿನ ವ್ಯವಸ್ಥೆ ಬಹಳ ಅವಶ್ಯ ಇತ್ತು. ತಾವು ಈ ನೀರಿನ ವ್ಯವಸ್ಥೆಯನ್ನ ಮಾಡಿದಿರಿ ಸರ್.
ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು.
ಹಾ ಸರ್.
ಈಗ ಗಂಡು ಮಕ್ಕಳಾದ್ರೆ ಎಲ್ಲಾರು ಹೋಟೆಲ್ಗೆ ಹೋಗಿ ಕುಡಿದು ಬರ್ತಾ ಇದ್ರು. ಮತ್ತೆ ಹೆಣ್ಮಕ್ಳಾದ್ರೆ ನಾಚ್ಕೊಂಡು ಅಲ್ಲಿ ನೀರಡಿಕೆ ಆದ್ರೂ ಊರಿಗೆ ಹೋಗೋರಿಗೆ ನೀರು ಕುಡಿತಿದ್ದಿಲ್ಲ.
ಹಾ ಸರ್. ಹ್ಮ್ ಸರಿ ಸರಿ.
ಅದಕ್ಕಂತೇಳಿ ಅವರ ತ್ರಾಸನ್ನು ನೋಡ್ಲಾರ್ಕೆ ಇದನ್ನೊಂದು ಅರವತ್ತಿಗೆ ಮಾಡಿದ್ವಿ.
ಹಾ, ಬಹಳ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ರಿ, ಬಹಳ ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ರಿ. ನಮ್ಮ ವಾಹಿನಿಯ ಪರವಾಗಿ ಸರ್, ಇದೇ ರೀತಿ ತಮ್ಮ ಶ್ಲಾಘನೀಯವಾದಂತಹ ಕಾರ್ಯವನ್ನು ಮುಂದುವರಿಸಬೇಕು ಮತ್ತೆ ಬೇರೆ ಬೇರೆ ಯೋಜನೆಗಳು ಕೂಡ ನೀವು ಕೈಗೊಳ್ತೀರಿ ಅನ್ನುವಂಥ ನಂಬಿಕೆ ನಮಗಿದೆ. ಅದಕ್ಕೆ ನಮ್ಮ ವಾಹಿನಿಯ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳು sir. Thank you sir.
ನಮ್ಮ ಕಮಿಟಿ ವತಿಯಿಂದನೂ ತಮಗೂ ಕೂಡ ಧನ್ಯವಾದಗಳು.
ಹಾಂ ಸರ್, thank you sir. ಸರಿ ಸರ್, ಜಲವೇ ಜೀವ, ಜಲವಿಲ್ಲದೆ ಜೀವವಿಲ್ಲ. ಹಾಗಾದ್ರೆ ಮಾನವನ ಮೂಲಭೂತ ಅವಶ್ಯಕತೆಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುವುದು ಒಂದು ಗಾಳಿ ಆದ್ರೆ ಎರಡನೆಯದು ನೀರು. ಹಾಗಾದ್ರೆ ನೀರು ಎಷ್ಟು ಅವಶ್ಯ ಅಂತಂದ್ರೆ ಸಕಲ ಜೀವರಾಶಿಗಳಿಗೆ ಬದುಕಲಿಕ್ಕೆ ಮೊಟ್ಟ ಮೊದಲನೇದಾಗಿ ಬೇಕಾಗಿರೋದು ನೀರು. ಹಾಗಾದ್ರೆ ಇವತ್ತು ಇಂಥ ನೀರು, ಅದರಲ್ಲೂ ಕೂಡ ನೀರಿನ ಇವತ್ತಿನ ಮಹತ್ವ ಏನಾಗಿದೆ ಅಂತಂದ್ರೆ ಇವತ್ತು ಸಿಟಿಗಳಲ್ಲಿ, ನಗರಗಳಲ್ಲಿ ನೀರಿನ ವ್ಯಥೆ ಬಹಳಷ್ಟು ಉಂಟಾಗಿದೆ. ಹಾಗೆ ಈ ಬೇಸಿಗೆ ಸಂದರ್ಭದಲ್ಲಿ ಇವತ್ತು ಸಾರ್ವಜನಿಕರಿಗೆ ನೀವು ನೋಡ್ತಾ ಇರ್ಬೋದು, ನಾನು ಮುಧೋಳದ ಈ ನಗರದೊಳಗೆ ಮಧ್ಯಭಾಗದೊಳಗಿದ್ದೀನಿ. ಇವತ್ತು ಕುಡಿಲಿಕ್ಕೆ ನೀರು ಎಲ್ಲಿ ಬೇಕಾದ್ರೂ ಸಿಗೋದಿಲ್ಲ. ಈ ಒಂದು ವೇಳೆ ನೀರು ಕುಡಿಬೇಕಂತಂದ್ರೆ ಎಲ್ಲಿ ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆ ಹೋಗ್ಬೋದು. ಅಲ್ಲಿ ಪ್ರತಿಯೊಬ್ಬರಿಗೂ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಕೊಟ್ಟರು ನೀರು ಕುಡಿ ಅಂದ್ರೆ ಒಂದು ಗ್ಲಾಸ್ ಕುಡಿಬೇಕಂತಂದ್ರೆ ಆಗುದಿಲ್ಲ. ಆದ್ರೆ ಇವತ್ತು ಸಾರ್ವಜನಿಕರಿಗಾಗಿ, ವಿದ್ಯಾರ್ಥಿಗಳಿಗಾಗಿ, ಹೆಣ್ಣು ಮಕ್ಕಳಿಗಾಗಿ ಎಲ್ಲರಿಗೂ ಕೂಡ ಇವತ್ತು ಆ, ತಮ್ಮ ಮನದಾಳದಿಂದ, ಅದರಲ್ಲೂ ನಿಸ್ವಾರ್ಥ ಸೇವೆಯಿಂದ ಇವತ್ತು ಈ ಗಜಾನನ ಉತ್ಸವದ ವತಿಯಿಂದ ಇವತ್ತು ಈ ನೀರು, ಅದಕ್ಕೆ ಎಲ್ಲ ದಾನಗಳಲ್ಲೂ ಕೂಡ ಈ ಜಲದಾನ ಅಥವಾ ನೀರು ದಾನ ಅನ್ನೋದು ಅತಿ ಶ್ರೇಷ್ಠ ಅನ್ನೋದಕ್ಕೆ ಬಹಳ ಮುಖ್ಯ ಅನಿಸ್ತಾ ಇದೆ ಸರ್. ವಿಚಾರ ಮಾಡ್ರಿ, ಈ ನೀರು ಎಷ್ಟು ಶುದ್ಧವಾದ ನೀರನ್ನು ಹಾಕಿದಾರೆ ಅಂತಂದ್ರೆ ಯಾವ ಅಲ್ಲ, ಇದು ಮಿನರಲ್ ವಾಟರ್ ಅಂತಂದ್ರೆ ಶುದ್ಧವಾದ ಫಿಲ್ಟರ್ ನೀರನ್ನ ತಂದು ಅವ್ರು ಹೇಳ್ತಾರೆ, ಬೆಳಗಿನ ಜಾವ ಎಂಟು ಗಂಟೆಯಿಂದ ಹಿಡಿದುಕೊಂಡು ಸುಮಾರು ಐದು ಗಂಟೆವರೆಗೆ, ಆರು ಗಂಟೆವರೆಗೂ ಕೂಡ ಇಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಯಾವಾಗ ಬೇಕಾದ್ರೂ ಕೂಡ ನೀವು ಇಲ್ಲಿ ಬಂದು ನೀರು ಕುಡಿದು ಹೋಗ್ಬೋದು. ಎಲ್ಲರೂ ಕೂಡ ನಿಮ್ಮ ದನಿವನ್ನ ತಣಿಸ್ಕೊಂಡು ಹೋಗ್ರಿ ಅನ್ನುವಂಥ ಮಾತನ್ನ ಈ ಒಂದು ಗಜಾನನ ಕಮಿಟಿ ಅಂತ ಹೇಳ್ತಾರೆ. ಹಾಗಾದ್ರೆ ಇಂಥವರಿಗೆ ಇಂಥ ಸಾಮಾಜಿಕ ಸೇವೆಯನ್ನ ಮಾಡುವಂತ ನಿಸ್ವಾರ್ಥ ಸೇವೆಯ ಈ ಒಂದು ಗಜಾನನ ಉತ್ಸವ ಕಮಿಟಿಗೆ, ಅಧ್ಯಕ್ಷರಿಗೆ, ಉಳಿದ ಎಲ್ಲ ಆಡಳಿತ ಮಂಡಳಿಗೆ ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ತುಂಬಾ ಹೃದಯದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಅನಿಸ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ರಿ, ಎಲ್ಲ ದಾನಗಳಲ್ಲಿ ನೀರು ದಾನ ಅಷ್ಟೇ ಶ್ರೇಷ್ಠ. ಅದಕ್ಕೆ ಜಲವೇ ಜೀವ, ಜೀವವೇ ಜಲ ಅನ್ನೋದಕ್ಕೆ ಬಹಳಷ್ಟು ಮುಖ್ಯ. ಜೋರ ಮಾತಾಡ್ತಾರೆ. ಹಾ ಹಾ
ನಮಸ್ಕಾರ ರೀ. ಇದು ನಾವು ಮೂರ್ನಾಲ್ಕು ವರ್ಷ ಕಂಟಿನ್ಯೂ ಮಾಡ್ಕೊತ ಬಂದೀವಿ ಸೇವಾ ರೀ. ಈಗಾದ್ರೆ ಮುಂದೆ ಮಾಡ್ತೀವಿ ರೀ.
ಹ್ಮ್
ಇಷ್ಟ ನಮ್ಮ ಅಭಿಪ್ರಾಯ.
ಹಾ ಸರ್, ಈ ಈ ಒಂದು ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಿದ್ರೆ ಪ್ರತಿಯೊಬ್ರು ಒಬ್ರು ಇದ್ದೇ ಇರ್ತೀರಿ ಅಂತ ನಮಗೆ ಅನಿಸ್ತಾ ಇದೆ.
ಎಲ್ಲ ನಮ್ಮ ಕಾರ್ಯಕರ್ತರು ಒಳ್ಳೆ ಕಾರ್ಯಕರ್ತರು.
ನಾವು ಸಂಜೆ ಆರು ಗಂಟೆಯಿಂದ ನೋಡ್ತೀವಲ್ಲ, ಯಾರಾದ್ರೂ ಒಬ್ರು ಇದ್ದೇ ಇರ್ತೀರಿ.
ಹೌದು
ನೀರು ಕಡಿಮೆ ಆದ್ರೆ ಇಮಿಡಿಯೇಟ್ಲಿ ಹಾಕುವಂತ ವ್ಯವಸ್ಥೆನ.
ಹೌದೌದು. ಇಲ್ಲ, ನಮ್ಮ ಕಾರ್ಯಕರ್ತರು ಒಳ್ಳೆ ಕಾರ್ಯಕರ್ತರು ಅದಾರ ರೀ.
ಹಾ ಸರ್.
ಏನು ನೀರಿನ ಒಂದು ಸ್ವಲ್ಪನೂ ಕೊರತೆ ಮಾಡಕ್ಕೆ ಬಿಡುದಿಲ್ಲ.
ಹಾ ಹ್ಮ್
ಸರಿಯಾಗಿ ಟೈಮಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆ ಮಾಡ್ತಾರೆ.
ರನ್ನ ನಾಡಿನೊಳಗ ರನ್ನನ ಹೆಸರನ್ನು ಉಳಿಸುವಲ್ಲಿ ಈ ಒಂದು ನಿಮ್ಮ ಗಜಾನನ ಕಮಿಟಿ ಕೂಡ ಮುಧೋಳದ ಕೀರ್ತಿಯನ್ನ ಹೆಚ್ಚಿಸುವಲ್ಲಿ ಈ ಪಾತ್ರ ಬಹಳಷ್ಟು ಮುಖ್ಯ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ನಮಗೂ ತುಂಬ ಒಳ್ಳೆ ಅನಿಸ್ತೈತೆ ರೀ ಮಂದಿ.
ಹಾ ಸರ್.
ಅಂತ ಹೇಳಿ ಬಂದ್ರು ಇಂದಿರಾ ಕ್ಯಾಂಟೀನ್ ನಮ್ಮ ಮಗಳೇ ಇದೆ.
ಹಾ ಹಾ
ನಮ್ಮ ಕೈಲಿಂದ ಯಾರಾದ್ರೂ ಮೆಂಬರ್ ಇದ್ದೀವಿ ಅಂದ್ರು ನಾವೇ ಇವರೇ ಅಂತ ಇಲ್ಲ, ಕೈಲಿಂದ ದುಡ್ಡು ತಗೊಂಡು ಹೋಗಿ ಅವ್ರಿಗೆ ತಿನ್ನಿಸಿ ಕಳಿಸ್ತೀವಿ.
ಹಾಂ ಸರ್. ಹಾಂ ಸರ್. ವಾವ್, ಇಂಥ ಒಟ್ಟು ಒಟ್ಟಾರೆ ಸರ್ ನಾವು ಅದೇ ಹೇಳ್ತೀವಿ, ಹಸಿವು ಅಂತ ಬಂದ್ರು ಕೂಡ, ಬಾಯಾರಿಕೆ ಅಂತ ಬಂದ್ರು ಕೂಡ.
ಏ ಇಲ್ಲಿ ನಮ್ಮ ಕಮಿಟಿಗೆ ಯಾರೇ ಬಂದ್ರು ಏನೇ ಪ್ರಾಬ್ಲಮ್ ಐತೆ ಅಂದ್ರು ನಾವು ಸಾಲ್ವ್ ಮಾಡ್ತೀವಿ ಎಲ್ಲಾರು.
ಹಾ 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 ಸರ್, ಹಾಗೆ ಇಲ್ಲೊಬ್ರು.